ಜೈ ಓಶೋ. ಶ್ರೋತೃಗಳಿಗೆ ಓಶೋರವರು ತಮ್ಮ ಸ್ವರ್ಣಿಮ ಬಾಲ್ಯದ ಕುರಿತು ಹೇಳಿರುವ ಸವಿ ನೆನಪುಗಳ ಕನ್ನಡ ಅವತರಣಿಕೆಯಲ್ಲಿ ಮೊದಲನೆಯ ಅಧ್ಯಾಯಕ್ಕೆ ಸ್ವಾಗತ. ಸುಂದರ ಮುಂಜಾನೆ, ಪುನಃ ಪುನಃ ಸೂರ್ಯ ಹುಟ್ಟುತ್ತಾನೆ, ನವೀನನಾಗಿದ್ದಾನೆ. ಆತ ಎಂದಿಗೂ ಹಳತಾಗುವುದಿಲ್ಲ. ವಿಜ್ಞಾನಿಗಳು ಸೂರ್ಯ ಮಿಲಿಯನ್ ಗಟ್ಟಲೆ ವರ್ಷ ವಯಸ್ಸಿನವನು ಎಂದೆನ್ನುತ್ತಾರೆ. ಎಲ್ಲ ಬೊಗಳೆ. ನಾನು ಆತನನ್ನು ದಿನವೂ ನೋಡುತ್ತಿದ್ದೇನೆ. ಆತ ನಿತ್ಯ ನವೀನನಾಗಿರುತ್ತಾನೆ, ಯಾವುದು ಹಳತಲ್ಲ. ಆದರೆ ವಿಜ್ಞಾನೀನನಾಗಿರುತ್ತಾನೆ, ಯಾವುದು ಹಳತಲ್ಲ. ಆದರೆ ವಿಜ್ಞಾನಿಗಳು ಗೋರಿತೋಡುವವರು. ಆದ್ದರಿಂದಲೇ ಅವರು ಅಷ್ಟು ಗಂಭೀರ ಮುಖಮುದ್ರೆಗಳನ್ನು ಹೊತ್ತಿರುತ್ತಾರೆ ಎಂದೆನ್ನುತ್ತೇನೆ. ಈ ಮುಂಜಾನೆ ಒಂದು ಅಸ್ತಿತ್ವದ ಈ ಇದು ಅಸ್ತಿತ್ವದ ಒಂದು ವಿಸ್ಮಯ. ಅದು ಘಟಿಸುತ್ತಲಿದೆ. ಆದರೆ ಎಲ್ಲೋ ಒಬ್ಬಿಬ್ಬರು, ಬಹಳ ಕಡಿಮೆ ಜನ ಅದನ್ನು ಎನ್ಕೌಂಟರ್ ಮಾಡುತ್ತಾರೆ, ಅಂದರೆ ಎದುರಿಸುತ್ತಾರೆ. ಎನ್ಕೌಂಟರ್ ಎನ್ನುವುದು ಸುಂದರ ಪದ. ಪ್ರತಿ ಕ್ಷಣವನ್ನು ಎದುರುಗೊಳ್ಳುವುದು, ಹೇಗಿದೆಯೋ ಹಾಗೆಯೇ ಅದನ್ನು ಕಾಣುವುದು, ಏನನ್ನು ಕುಳಿದ್ದದೆ ಕೇವಲ ಇದ್ದುದನ್ನು ಇದ್ದಂತೆ ಕಾಣುವುದು. ಕನ್ನಡಿಯಂತೆ. ಕನ್ನಡಿ ಏನನ್ನು ತಿನ್ನುವುದಿಲ್ಲ, ತಿದ್ದುವುದಿಲ್ಲ. ಸದ್ಯ ದೇವರಿಗೆ ಧನ್ಯವಾದಗಳು. ಇಲ್ಲದಿದ್ದರೆ ಯಾವುದೇ ಮುಖವು ಅದರ ಬೇಡಿಕೆಗಳನ್ನು ತೃಪ್ತಿಪಡಿಸಲು ಆಗುತ್ತಿರಲಿಲ್ಲ. ಕ್ಲಿಯೋಪಾತ್ರಾಳ ಮುಖವೂ ಸಹ ಕ್ಲಿಯೋಪಾತ್ರಾಳ ಮುಖವೂ ಸಹ ಯಾವುದೇ ಮುಖವೂ ಸಹ ಕನ್ನಡಿಗೆ ಸರಿಹೊಂದುತ್ತಿರಲಿಲ್ಲ. ಇದಕ್ಕೆ ಸರಳ ಕಾರಣವೆಂದರೆ ಕನ್ನಡಿ ನಿಮ್ಮ ರೂಪವನ್ನು ಕತ್ತರಿಸಿ ತಿದ್ದಿ ಕೂಡಿ ಕಳೆಯಲು ಆರಂಭಿಸಿತೆಂದರೆ ಅದು ನಿಮ್ಮ ಸರ್ವನಾಶವನ್ನು ಮಾಡುತ್ತಿತ್ತು. ಯಾವುದೇ ಕನ್ನಡಿ ನಾಶ ಮಾಡುವುದಿಲ್ಲ. ಅತಿ ಕುರೂಪ ಕನ್ನಡಿ ಸಹ ತನ್ನ ನಾಶ ಮಾಡದಿರುವಿಕೆಯಲ್ಲಿ ಬಲು ಸುಂದರವಾದದ್ದು. ಅದು ಸುಮ್ಮನೆ ಪ್ರತಿಬಿಂಬಿಸುತ್ತದೆ. ನಿಮ್ಮ ನೋವಾಸ್ ಆರ್ಕ್ ಅಂದರೆ ನೋವಾನ ದೋಣಿಯಲ್ಲಿ ಬರುವ ಮೊದಲು ನಾನು ನಿಂತು ಸೂರ್ಯ ಸೂರ್ಯೋದಯವನ್ನು ನೋಡುತ್ತಿದ್ದೆ. ನಾನು ನಿಂತು ಸೂರ್ಯ ಸೂರ್ಯೋದಯವನ್ನು ನೋಡುತ್ತಿದ್ದೆ. ಎಂತಹ ಸೌಂದರ್ಯ! ಕನಿಷ್ಠ ಇಂದು ನಾಳೆಯ ಬಗ್ಗೆ ಯಾರು ತಲೆಕೆಡಿಸಿಕೊಳ್ಳುತ್ತಾರೆ? ನಾಳೆ ಎಂದಿಗೂ ಬಾರದು. Jesus think not of the morrow, ನಾಳೆಯ ಬಗ್ಗೆ ಚಿಂತೆ ಬೇಡ ಎಂದಿದ್ದಾರೆ. ಇಂದಿನ ಸುಂದರ ಮುಂಜಾನೆಯ ಕಂಡ ಸೂರ್ಯೋದಯದ ಮಹತ್ತರ ಸೌಂದರ್ಯದ ನೆನಪಾಯಿತು. ನಿಮ್ಮ ಸುತ್ತಲೂ ಮಂಜು ಸುತ್ತುವರೆದಿರುವಾಗ, ಮರಗಳು ಮಂಜಿನ ಹೂವುಗಳನ್ನು ಮುಡಿದಿದ್ದ ಮಧುವಣಗಿತ್ತಿಯರಂತೆ ಕಾಣಿಸಿದಾಗ, ಈ ಪ್ರಪಂಚದ ತಥಾಕಥಿತ ದೊಡ್ಡ ಅಧಿಕಾರಿಗಳು, ಪ್ರಧಾನಿಗಳು, ಅಧ್ಯಕ್ಷರು, ರಾಜ ರಾಣಿಯರು ಯಾರು ತಲೆಕೆಡಿಸಿಕೊಳ್ಳುತ್ತಾರೆ? ಸರಿಯಾಗಿ ಹೇಳಬೇಕೆಂದರೆ ರಾಜ ರಾಣಿಯರು ಕೇವಲ ಇಸ್ಪೀಟು ಪ್ಯಾಕುಗಳಲ್ಲಿ ಮಾತ್ರ ಉಳಿಯುತ್ತಾರೆ. ಅವರು ಇರಬೇಕಾದುದು ಅಲ್ಲೇ. ಅಧ್ಯಕ್ಷರು ಮತ್ತು ಪ್ರಧಾನಿಗಳು ಜೋಕರ್ಗಳ ಸ್ಥಾನ ಪಡೆದುಕೊಳ್ಳುತ್ತಾರೆ. ಇವರುಗಳು ಇನ್ಯಾತಕ್ಕೂ ಅರ್ಹರಲ್ಲ.
ಬಿಳಿಯ ಬಿಳಿ ಹೂಗಳನ್ನು ಹೊತ್ತ ಪರ್ವತದ ಆ ಮರಗಳು ಅವುಗಳ ಎಲೆಗಳಿಂದ ಬೀಳುವ ಮಂಜನ್ನು ನೋಡಿದಾಗ ನನಗೆ ನನ್ನ ಬಾಲ್ಯದಲ್ಲಿ ಕಂಡ ಮರದ ನೆನಪಾಯಿತು. ಅಂತಹ ಮರ ಕೇವಲ ಭಾರತದಲ್ಲಿ ಮಾತ್ರ ಇರಲು ಸಾಧ್ಯ. ಅದರ ಹೆಸರು ಮಧುಮಾಲತಿ. ಮಧು ಎಂದರೆ ಸಿಹಿಯಾದದ್ದು ಮಧುಮಾಲತಿ ಮಧು ಎಂದರೆ ಸಿಹಿಯಾದದ್ದು ಎಂದು, ಮಾಲತಿ ಎಂದರೆ ರಾಣಿ. ಅದರ ಪರಿಮಳಕ್ಕಿಂತ ಸುಂದರ ತೀಕ್ಷ್ಣವಾದ ಪರಿಮಳವನ್ನು ನಾನೆಲ್ಲೂ ಕಂಡಿಲ್ಲ. ನೀವೇ ಬಲ್ಲಿರಿ, ನನಗೆ ಸುಗಂಧ ದ್ರವ್ಯಗಳೆಂದರೆ ಆಗದು, ಅಲರ್ಜಿ. ಪರ್ಫ್ಯೂಮ್ಗಳ ಬಗ್ಗೆ ನಾನು ಬಲು ಸೂಕ್ಷ್ಮ. ಊಹಿಸಿಕೊಳ್ಳಬಹುದಾದ ವೃಕ್ಷಗಳಲ್ಲೆಲ್ಲ ಅತಿ ಸುಂದರವಾದದ್ದು ಮಧುಮಾಲತಿ. ದೇವರು ಅದನ್ನು ಏಳನೆಯ ದಿವಸ ಸೃಷ್ಟಿ ಮಾಡಿದ್ದಿರಬೇಕು. ಪ್ರಪಂಚದ ಎಲ್ಲವನ್ನೂ ತಯಾರಿಸಿ ಮುಗಿಸಿ, ಗಂಡು ಹೆಣ್ಣು ಎಲ್ಲವನ್ನೂ ಮುಗಿಸಿ, ಎಲ್ಲ ಚಿಂತೆ ಅವಸರಗಳಿಂದ ಮುಕ್ತನಾಗಿದ್ದಾಗ ಸೃಷ್ಟಿಸಿದ್ದಿರಬೇಕು. ಪರಮಾಂದು ಮಧುಮಾಲತಿ ಗಿಡವನ್ನು ಸೃಷ್ಟಿಸಿರಬೇಕು. ಎಷ್ಟಾದರೂ ಸೃಷ್ಟಿಸುವ ಹಳೆಯ ಅಭ್ಯಾಸ ನೋಡಿ. ಹಳೆಯ ಅಭ್ಯಾಸಗಳನ್ನು ಬಿಡುವುದು ಸುಲಭವಲ್ಲ. ಮಧುಮಾಲತಿ ಗಿಡ ಒಂದೇ ಬಾರಿಗೆ ಸಾವಿರಾರು ಹೂವುಗಳಿಂದ ಅಲಂಕೃತವಾಗುತ್ತದೆ. ಅಲ್ಲೊಂದು ಇಲ್ಲೊಂದು ಹೂವು ಬಿಡುವುದಲ್ಲ, ಇಲ್ಲ ಅಲ್ಲೊಂದು ಇಲ್ಲೊಂದು ಹೂವು ಬಿಡುವುದಲ್ಲ, ಇಲ್ಲ ಮಧುಮಾಲತಿ ಹೂ ಬಿಡುವುದಿಲ್ಲ. ನನ್ನ ಮಾರ್ಗವೂ ಅಷ್ಟೇ. ಮಧುಮಾಲತಿ ಹೂವು ಬಿಟ್ಟಾಗ ಸಮೃದ್ಧತೆಯಿಂದ ಸೊಂಪಾಗಿ ಹುಲುಸಾಗಿ ಎಲೆಗಳೇ ಕಾಣದಷ್ಟು ಇಡೀ ಮರ ಹೂವುಗಳಿಂದ ತುಂಬಿ ಹೋಗುತ್ತದೆ. ಮಂಜು ಕವಿದ ಬೆಟ್ಟಗಳು ಯಾವಾಗ ತರುತ್ತದೆ, ಆದರೆ ಆ ಸುವಾಸನೆ ಇಲ್ಲ. ಮಂಜಿಗೆ ಪರಿಮಳ ಇಲ್ಲದ್ದು ಒಂದು ರೀತಿಯಲ್ಲಿ ನನಗೆ ಒಳ್ಳೆಯದೇ ಆಗಿತ್ತು. ಮಧುಮಾಲತಿ ಹೂವುಗಳನ್ನು ನಾನು ಕೈಯಲ್ಲಿ ಹಿಡಿದುಕೊಳ್ಳಲಾಗದಿರುವುದು ನಿಜಕ್ಕೂ ವಿಷಾದಕರ. ಅದರ ಪರಿಮಳ ಎಷ್ಟು ದಟ್ಟವಾದುದೆಂದರೆ ಅದು ಮೈಲಿಗಟ್ಟಲೆ ಹರಡುತ್ತಿ ಅದು ಮೈಲಿಗಟ್ಟಲೆ ಹರಡುತ್ತಿರುತ್ತಿತ್ತು. ನಾನು ಉತ್ಪ್ರೇಕ್ಷೆ ಮಾಡುತ್ತಿಲ್ಲ. ಒಂದು ಮಧುಮಾಲತಿ ಮರ ಸಾಕು ಇಡೀ ನೆರೆಹೊರೆಯನ್ನು ಪರಿಮಳದಿಂದ ತುಂಬಲು. ನನಗೆ ಹಿಮಾಲಯ ಬಲು ಪ್ರಿಯ. ನಾನು ಅಲ್ಲಿ ಸಾಯ ಬಯಸಿದ್ದೆ. ಸಾಯಲು ಅದು ಬಲು ಸುಂದರ ಸ್ಥಳ. ಬದುಕಲೂ ಸಹ ತ್ಯಾಗ ಮಾಡಿದ್ದು ಅಲ್ಲೇ. ಹಿಮಾಲಯದ ಕಣಿವೆಗಳಲ್ಲೇ ಬುದ್ಧ, ಜೀಸಸ್, ಮೋಸಸ್ ಎಲ್ಲ ದೇಹತ್ಯಾಗ ಮಾಡಿದ್ದು. ಹಿಮಾಲಯದ ವಿನಃ ಮತ್ಯಾವುದೇ ಪರ್ವತ ಶ್ರೇಣಿ Moses, Jesus, Lao Tzu, Buddha, Bodhidharma, Milarepa, Marpa, Tilopa, Naropa ಮತ್ತು ಇತರೆ ಸಾವಿರ ನರೋಪ ಮತ್ತು ಇತರೆ ಸಾವಿರಾರು ಜನರು ತನಗೆ ಸೇರಿದವರು ಎಂದು ದಾವೆ ಹೂಡಲಾರದು. ಸ್ವಿಟ್ಜರ್ಲ್ಯಾಂಡ್ ಸಹ ಸುಂದರ ಪರ್ವತ ಶ್ರೇಣಿಗಳನ್ನು ಹೊಂದಿದೆ, ಆದರೆ ಅದು ಹಿಮಾಲಯಕ್ಕೆ ಸಾಟಿಯಾದುದಲ್ಲ. ಸ್ವಿಟ್ಜರ್ಲ್ಯಾಂಡ್ನಲ್ಲಿ ನೀವು ಎಲ್ಲ ರೀತಿಯ ಆಧುನಿಕ ಸೌಲಭ್ಯಗಳನ್ನು ಪಡೆಯಬಹುದು, ಹಿಮಾಲಯನ್ನು ಪಡೆಯಬಹುದು. ಹಿಮಾಲಯದಲ್ಲಿ ಇವು ಯಾವುದೂ ಇಲ್ಲ. ರಸ್ತೆಗಳು, ವಿದ್ಯುತ್ ಶಕ್ತಿ, ವಿಮಾನಗಳು, ರೈಲ್ವೆ ಮುಂತಾದ ಯಾವುದೇ ತಾಂತ್ರಿಕ ಸೌಲಭ್ಯಗಳೂ ಇಲ್ಲ. ಆದರೆ ಅಲ್ಲಿನ ಅಮಾಯಕತೆ ವಿಷಯ ಬಂದಾಗ ಅದು ನಿಮ್ಮನ್ನು ಬೇರೊಂದು ಸಮಯಕ್ಕೆ, ಬೇರೊಂದು ಲೋಕಕ್ಕೆ, ಬೇರೊಂದು ಅಸ್ತಿತ್ವಕ್ಕೆ ಕರೆದೊಯ್ಯುತ್ತದೆ. ನಾನು ಅಲ್ಲಿ ಸಾಯಬೇಕೆಂದು ಬಯಸಿದ್ದೆ. ಇಂದು ಸೂರ್ಯೋದಯವನ್ನು ನೋಡುತ್ತಿದ್ದಾಗ ನಾನು ಅಲ್ಲಿ ಸತ್ತಿದ್ದರೆ, ಅದರಲ್ಲೂ ಇಂದಿನಂತಹ ಸುಂದರ ದಿವಸ ಸತ್ತಿದ್ದರೆ ಏನೂ ಪರವಾಗಿಲ್ಲ ಎನಿಸಿ ನನಗೆ ನಿರಾಳವೆನಿಸಿತು. ನಾನು ಎಂದೂ ಹಿಮಾಲಯದ ಭಾಗವಾಗಿದ್ದೇನೆ. ಆ ದಿನವೇ ನಾನು ಸಾಯಲು ಆಯ್ಕೆ ಮಾಡುವೆ. ಸಾವು ನನಗೆ ಒಂದು ಕೊನೆಯಲ್ಲ, ಇಲ್ಲ, ನನ್ನ ಪಾಲಿಗೆ ಸಾವು ಒಂದು ಸಂಭ್ರಮ, ಹಬ್ಬ. ಮಧುಮಾಲತಿ ಹೂವುಗಳು ಉದುರಿದಂತೆ ಮರಗಳಿಂದ ಬೀಳುವ ಮಂಜಿನ ನೆನಪಾದಾಗ ಹೈಕು ಒಂದು ಕಣ್ಮುಂದೆ ಸುಳಿಯಿತು. ಬಾತು ಇಚ್ಛಿಸುವುದಿಲ್ಲ, ನೀರಿಗೆ ಮನಸ್ಸೆಂಬುದಿಲ್ಲ ಅವುಗಳ ಬಿಂಬಗಳನ್ನು ಗ್ರಹಿಸಲು. ಓಹ್, ಎಷ್ಟು ಸುಂದರ! ಬಾತುಕೋಳಿಗಳಿಗೆ ತಮ್ಮ ಪ್ರತಿಬಿಂಬವನ್ನು ತಯಾರಿಸಲು ಇಷ್ಟವಿಲ್ಲ, ನೀರಿಗೆ ಅದನ್ನು ಗ್ರಹಿಸುವ ಉದ್ದೇಶವೂ ಇಲ್ಲ. ಆದರೂ ಪ್ರತಿಬಿಂಬ ಇದೆ. ಇದುವೇ ಸೌಂದರ್ಯ. ಯಾರು ಪ್ರತಿಬಿಂಬ ಇದೆ, ಇದುವೇ ಸೌಂದರ್ಯ. ಯಾರೂ ಏನನ್ನೂ ಉದ್ದೇಶಿಸಿಲ್ಲ, ಆದರೂ ಅದು ಇದೆ. ಇದನ್ನೇ ನಾನು ಕಮ್ಯೂನಿಯನ್, ಸಂಯೋಗ ಎನ್ನುವುದು. ಕಮ್ಯುನಿಕೇಶನ್, ಸಂವಹನವನ್ನು ನಾನು ದ್ವೇಷಿಸಿದ್ದೇನೆ. ನನ್ನ ಮಟ್ಟಿಗೆ ಅದು ಕುರೂಪವಾದದ್ದು. ಇದು ಗ ನಡುವೆ, ಅಧಿಕಾರಿ ಸೇವಕನ ನಡುವೆ ಆಗುತ್ತಿರುವುದನ್ನು ನೀವು ಕಾಣುತ್ತಿರುವಿರಿ. ಅದು ಎಂದಿಗೂ ಆಗುವುದಿಲ್ಲ. ನನ್ನ ಭಾಷೆ ಸಂಯೋಗ. ಬುದ್ಧ ಹಾಲ್ನಲ್ಲಿ ಇರುವ ನನ್ನ ಜನರನ್ನು ನಾನು ಕಾಣುತ್ತೇನೆ. ಒಂದೆರಡು ಕ್ಷಣಗಳ ಕಾಲ ಮಿಂಚಿನಂತೆ ಸಂಯೋಗದ ಹಲವಾರು ಕ್ಷಣಗಳು, ಸಂಯೋಗದ ಹಲವಾರು ಕ್ಷಣಗಳು. ಅದು ಜನಗಳ ಸಭೆಯಲ್ಲ, ಅದು ಚರ್ಚ್ ಅಲ್ಲ. ಜನರು ಔಪಚಾರಿಕತೆಗಾಗಿ ಅಲ್ಲಿಗೆ ಬರುವುದಿಲ್ಲ. ಜನ ನನಗಾಗಿ ಬರುತ್ತಾರೆ, ಅದಕ್ಕಾಗಿ ಅಲ್ಲ. ಎಲ್ಲಿ ಸದ್ಗುರು ಮತ್ತು ಶಿಷ್ಯರು ಇರುತ್ತಾರೋ ಅಲ್ಲಿ ಒಬ್ಬನೇ ಒಬ್ಬ ಶಿಷ್ಯ ಇರಬಹುದು. ಘಟಿಸುತ್ತದೆ. ಅದು ಈಗ ಇಲ್ಲಿ ಆಗುತ್ತಿದೆ. ಇಲ್ಲಿ ಇರುವವರು ನೀವು ನಾಲ್ಕು ಮಂದಿ ಮಾತ್ರ. ಕಣ್ಣು ಮುಚ್ಚಿದರೆ ಪ್ರಾಯಶಃ ನನ್ನಿಂದ ಎಣಿಸಲೂ ಆಗದು. ಅದುವೂ ಸಹ ಒಳ್ಳೆಯದೇ. ಆಗ ಮಾತ್ರ ನಾವು ಯಾವುದನ್ನು ಎಣಿಸಲಾಗದೋ ಆ ಪ್ರಪಂಚದಲ್ಲಿ ಇರಲಿ ಇರಬಲ್ಲೆವು. ಮತ್ತದು ಟ್ಯಾಕ್ಸ್ ಫ್ರೀ, ತೆರಿಗೆ ವಿನಾಯಿತಿಯಾದುದು. ಎಣಿಸಲು ಸಾಧ್ಯವಾದರೆ ಅಲ್ಲಿ ತೆರಿಗೆ ನುಸುಳುತ್ತದೆ. ನಾನು ಲೆಕ್ಕ ಹಾಕಲಾರದವನು. ನನ್ನ ಮೇಲೆ ಯಾರೂ ತೆರಿಗೆ ವಿಧಿಸಿಲ್ಲ. ನಾನು ವಿಶ್ವ ವಿಶ್ವವಿದ್ಯಾಲಯವೊಂದರಲ್ಲಿ ಪ್ರೊಫೆಸರ್ ನಾನು ವಿಶ್ವ ವಿಶ್ವವಿದ್ಯಾಲಯವೊಂದರಲ್ಲಿ ಪ್ರೊಫೆಸರ್ ಆಗಿದ್ದೆ. ನನ್ನ ಸಂಬಳ ಏರಿಕೆಯ ಪ್ರಶ್ನೆ ಬಂದಾಗ ನಾನು ಹೆಚ್ಚಿನ ಸಂಬಳ ಬೇಡವೆಂದೆ. ಉಪಕುಲಪತಿಗಳಿಗೆ ನನ್ನ ಮಾತು ನಂಬಲಾಗಲಿಲ್ಲ. ಏಕೆ ಬೇಡ ಎಂದು ಕೇಳಿದರು. ನನಗೀಗ ಬರುತ್ತಿರುವುದಕ್ಕಿಂತ ಸಂಬಳ ಹೆದಲ್ಲಿ ಇರುವುದನ್ನು ನಾನು ಬಯಸುತ್ತೇನೆ. ಅದಕ್ಕಿಂತಲೂ ಹೆಚ್ಚಿಗೆ ಗಳಿಸಿ ತೆರಿಗೆ ಇಲಾಖೆಯಿಂದ ತೊಂದರೆಗೊಳಗಾಗುವುದು ನನಗೆ ಇಷ್ಟವಿಲ್ಲ ಎಂದೆ.
ನಾನೆಂದೂ ತೆರಿಗೆ ವಿನಾಯಿತಿಯ ಮಟ್ಟವನ್ನು ಮೀರಿ ಹೋಗಲೇ ಇಲ್ಲ. ನಾನೆಂದೂ ಆದಾಯ ತೆರಿಗೆಯನ್ನು ಕೊಟ್ಟುದೇ ಇಲ್ಲ. ಸರಿಯಾಗಿ ಹೇಳಬೇಕೆಂದ ನಾನೆಂದೂ ಆದಾಯ ತೆರಿಗೆಯನ್ನು ಕೊಟ್ಟುದೇ ಇಲ್ಲ. ಸರಿಯಾಗಿ ಹೇಳಬೇಕೆಂದರೆ ಆದಾಯ ಇಲ್ಲವೇ ಇಲ್ಲ. ನಾನು ಈ ಪ್ರಪಂಚಕ್ಕೆ ಕೊಡುತ್ತಲೇ ಬಂದಿದ್ದೇನೆ. ಆದ್ದರಿಂದ ಏನನ್ನೂ ತೆಗೆದುಕೊಂಡಿಲ್ಲ. ಇನ್ಕಮ್ ಇಲ್ಲ, ಬರೀ ಔಟ್ಕಮ್ ಆಗಿದೆ. ನಾನು ನನ್ನ ಹೃದಯವನ್ನು, ನನ್ನ ಅಸ್ತಿತ್ವವನ್ನೇ ಕೊಟ್ಟಿದ್ದೇನೆ. ಹೂವುಗಳು ಯಾವುದೇ ತೆರಿಗೆ ಕಟ್ಟಬೇಕಾಗಿಲ್ಲ ಎಂಬುದು ಒಳ್ಳೆಯದೇ. ಇಲ್ಲದಿದ್ದರೆ ಅವು ಅರಳುವುದನ್ನೇ ಬಿಟ್ಟು ಬಿಡುತ್ತಿದ್ದವು. ಮಂಜು ಯಾವುದೇ ತೆರಿಗೆ ಕಟ್ಟಬೇಕಾಗಿಲ್ಲ, ಇಲ್ಲದಿದ್ದರೆ ಮಂಜು ಬೀಳುತ್ತಲೇ ಇರಲಿಲ್ಲ. ಇದು ನಿಜ. ರಷ್ಯಾ ದೇಶಲಿಲ್ಲ. ಇದು ನಿಜ. ರಷ್ಯಾ ದೇಶದಲ್ಲಿ ಕ್ರಾಂತಿಯ ನಂತರ ರಷ್ಯಾದ ಮೇಧಾವಿತನಕ್ಕೆ ಏನು ಆಯಿತು? Leo Tolstoy, Fyodor Dostoevsky, Turgenev, Maxim Gorky ಇಂಥವರೆಲ್ಲ ಅದೃಶ್ಯರಾದರು. ಆದಾಗ್ಯೂ ಸಹ ಇಂದು ರಷ್ಯಾದಲ್ಲಿ ಸಾಹಿತಿ, ಕಥೆಗಾರ, ಚಿತ್ ಹಣ ಸಂಪಾದಿಸುವವರು. ಇಲ್ಲಿ ಆದುದೇನು? ಹೀಗಿದ್ದರೂ Brothers Karamazov, Anna Karenina, Fathers and Sons, The Mother ಅಥವಾ ನೋಟ್ಸ್ ಫ್ರಮ್ the underground ಮುಂತಾದ ಮಹಾನ್ ಕೃತಿಗಳು ಹೊರಬರುತ್ತಿಲ್ಲವೇಕೆ? ಏಕೆ? ನಾನು ಸಾವಿರಾರು ಬಾರಿ ಪ್ರಶ್ನಿಸಲು ಇಚ್ಛಿಸುತ್ತೇಕೆ? ರಷ್ಯಾದ ಕಥೆಗಾರರಲ್ಲಿದ್ದ ಮೇಧಾವಿತನಕ್ಕೆ ಏನಾಯಿತು? ಈ ವಿಚಾರದಲ್ಲಿ ರಷ್ಯಾದ ಸರಿಸಾಟಿಯಾಗಿ ಯಾವುದೇ ದೇಶ ನಿಲ್ಲಲಾರದು. ವಿಶ್ವದ ಹತ್ತು ಅತಿ ಮುಖ್ಯ ಕಥೆಗಳ ಪಟ್ಟಿಯನ್ನು ನೀವು ತಯಾರಿಸ ಬಯಸಿದಲ್ಲಿ ಅವುಗಳಲ್ಲಿ ಐದು ರಷ್ಯಾದ ಪುಸ್ತಕಗಳನ್ನು ಸೇರಿಸದೇ ಇರಲಾಗದು. ಅವುಗಳಲ್ಲಿ ಐದು ರಷ್ಯಾದ ಪುಸ್ತಕಗಳನ್ನು ಸೇರಿಸದೇ ಇರಲಾಗದು. ಉಳಿದ ಎಲ್ಲ ದೇಶಗಳು ಇನ್ನುಳಿದ ಐದು ಸ್ಥಾನಗಳಿಗಾಗಿ ಪೈಪೋಟಿ ನಡೆಸಬೇಕಾಗುತ್ತದೆ. ಇಂತಹ ಮಹತ್ತರ ಮೇಧಾವಿತನಕ್ಕೆ ಆದುದಾದರೂ ಏನು? ಅದು ಸತ್ತು ಹೋಯಿತು. ಹೂವುಗಳಿಗೆ ನೀವು ಅರಳಲೇಬೇಕೆಂದು ಆಜ್ಞೆ ಮಾಡಲು ಆಗದು. ಮಂಜು ಬೀಳುತ್ತದೆ. ಮಂಜು ಇಂತಹ ಸಮಯಕ್ಕೆ ಬೀಳಬೇಕೆಂದು ಅಥವಾ ಬೀಳಬಾರದೆಂದು ಆದೇಶ ನೀಡಲಾಗದು. ಅದು ಅಸಾಧ್ಯ. ಬುದ್ಧ ಪುರುಷರ ಬುದ್ಧ ಪುರುಷರ ವಿಚಾರದಲ್ಲಿಯೂ ಹೀಗೆಯೇ. ಅವರಿಗೆ ಯಾವಾಗ ಏನು ಹೇಳಬೇಕೆನಿಸುವುದೋ ಅದನ್ನು ಅವರಿಗೆ ಯಾವಾಗ ಏನು ಹೇಳಬೇಕೆನಿಸುವುದೋ ಅದನ್ನು ಆಗ ಹೇಳುವರು. ಇಡೀ ವಿಶ್ವ ಕೇಳ ಬಯಸುವ ಮೊದಲು ಇಡೀ ವಿಶ್ವ ಕೇಳ ಬಯಸುವ ಮೊದಲು ಅವರು ಕೇವಲ ಒಬ್ಬ ವ್ಯಕ್ತಿಗೆ ಹೇಳಬಹುದು. ಇಲ್ಲಿ ನೀವು ಇದ್ದೀರಿ, ಪ್ರಾಯಶಃ ನಾಲ್ಕು ಜನ ಇದ್ದೀರಿ. ನಾನು ಪ್ರಾಯಶಃ ಎಂದು ಹೇಳಲು ಕಾರಣ, ಲೆಕ್ಕಾಚಾರದಲ್ಲಿ ನಾನು ಜಾಣನಲ್ಲ, ಅದರಲ್ಲೂ ಕಣ್ಣು ಮುಚ್ಚಿರುವಾಗ.
ನಿಮಗೆ ಅರ್ಥವಾಗಬಹುದು, ನನ್ನ ಕಣ್ಣಲ್ಲಿ ನೀರು ತುಂಬಿರುವಾಗ ಈ ಕಣ್ಣೀರಿಗೆ ಕಾರಣ ಕೇವಲ ನಾಲ್ಕು ಜನ ಮಾತ್ರ ಇದ್ದೀರೆಂದು ಅಲ್ಲ. ಇಂತಹ ಸುಂದರ ಮುಂಜಾನೆ ಸೂರ್ಯೋದಯಿತು. ದೇವರಿಗೆ ಧನ್ಯವಾದಗಳು. ಆತ ಇಲ್ಲದಿದ್ದರೂ ಸಹ ಆತ ನನ್ನ ಬಗ್ಗೆ ಆಲೋಚಿಸುತ್ತಿರುತ್ತಾನೆ. ನಾನು ಆತನ ಇರುವಿಕೆಯನ್ನು ನಿರಾಕರಿಸುತ್ತೇನಾದರೂ ಆತ ನನ್ನ ಬಗ್ಗೆ ಕಾಳಜಿ ವಹಿಸುತ್ತಾನೆ. ಅಸ್ತಿತ್ವ ಎಲ್ಲ ಕಾಳಜಿಯನ್ನು ವಹಿಸುತ್ತದೆ. ಅಸ್ತಿತ್ವದ ಮಾರ್ಗವನ್ನು ವಹಿಸುತ್ತದೆ. ಅಸ್ತಿತ್ವದ ಮಾರ್ಗ ನಿಮಗೆ ಗೊತ್ತಿಲ್ಲ, ಅದನ್ನು ಊಹಿಸುವುದು ಕಷ್ಟ. ನನಗೆ ಊಹಿಸಲಾಗದ್ದನ್ನು ಕಂಡರೆ ಬಲು ಇಷ್ಟ. ನನ್ನ ಕಣ್ಣೀರು ಸೂರ್ಯೋದಯಕ್ಕಾಗಿ. ಅಸ್ತಿತ್ವ ನನ್ನ ಆರೈಕೆಯನ್ನು ಮಾಡಿದೆ. ಅದಕ್ಕಾಗಿ ನಾನು ಕೇಳಲಿಲ್ಲ, ಅದು ಉತ್ತರಿಸಲೂ ಇಲ್ಲ. ಆದರೂ ಆರೈಕೆ ಮಾಡಲ್ಪಟ್ಟಿದೆ. ಸ್ವಚ್ಛಂದ ಬಾತುಕೋಳಿಗಳು ತಮ್ಮ ಪ್ರತಿಬಿಂಬವನ್ನು ಬೀಳಿಸಲು ಬಯಸವು. ನೀರಿಗೂ ಅವುಗಳ ಪ್ರತಿಬಿಂಬವನ್ನು ಮೂಡಿಸುವ ಬಯಕೆಯಿಲ್ಲ. ನಾನು ಮಾತನಾಡುವ ರೀತಿಯೂ ಹೀಗೆಯೇ. ಮುಂದಿನ ವಾಕ್ಯ ಏನಾಗಿರುತ್ತದೆ ಎಂದಾಗಲಿ ಅಥವಾ ಮುಂದಿನ ವಾಕ್ಯ ಇರುತ್ತದೆಯೋ ಎಂಬುದು ತಿಳಿಯದು. ಈ ಸಸ್ಪೆನ್ಸ್, ಅನಿಶ್ಚಿತತೆ ಬಲು ಸುಂದರವಾದದ್ದು. ಇಂದು ನನಗೆ ನಾನು ಹುಟ್ಟಿದ ಆ ಹಳ್ಳಿಯ ನೆನಪು ಮತ್ತೆ ಬರುತ್ತಿದೆ. ಮೊಟ್ಟ ಮೊದಲನೆಯದಾಗಿ ಅಸ್ತಿತ್ವ ಆ ಹಳ್ಳಿಯನ್ನೇ ಏಕೆ ಆಯ್ಕೆ ಮಾಡಿತು ಎಂಬುದೇ ಒಂದು ವಿಸ್ಮಯವಾಗಿದೆ. ಹೇಗಾಗ ಹಳ್ಳಿ ಬಲು ಸುಂದರವಾದದ್ದಾಗಿತ್ತು. ನಾನು ಪ್ರಪಂಚವನ್ನೆಲ್ಲ ಸುತ್ತಿದ್ದೇನೆ, ಆದರೆ ಅದೇ ತರಹದ ಸೌಂದರ್ಯವನ್ನು ನಾನು ಎಲ್ಲೂ ಕಾಣಲಿಲ್ಲ. ನೀವು ಪುನಃ ಎಂದಿಗೂ ಅದಕ್ಕೆ ಹಿಂದಿರುಗಲಾರಿರಿ. ವಸ್ತು ವಿಷಯಗಳು ಬಂದು ಹೋಗುತ್ತವೆ, ಆದರೆ ಅವು ಎಂದಿಗೂ ಅದೇ ವಿಷಯಗಳು ಬಂದು ಹೋಗುತ್ತವೆ, ಆದರೆ ಅವು ಎಂದಿಗೂ ಅದೇ ಆಗಿರುವುದಿಲ್ಲ. ಆ ಪುಟ್ಟ ನಿಶ್ಶಬ್ದ ಹಳ್ಳಿಯನ್ನು ಈಗಲೂ ಕಾಣಬಲ್ಲೆ. ಒಂದು ಕೊಳದ ಸುತ್ತ ನಾಲ್ಕಾರು ಗುಡಿಸಲುಗಳು ಮತ್ ಹಾಗೂ ಕೆಲವು ಎತ್ತರದ ಮರಗಳು. ನಾನು ಅಲ್ಲೇ ಆಡಿಕೊಂಡಿರುತ್ತಿದ್ದೆ. ಮಹತ್ವದ ವಿಷಯವಾಗಿರಲಿಲ್ಲ, ಏಕೆಂದರೆ ನಾನು ಒಂಬತ್ತನೆಯ ವಯಸ್ಸಿನವರೆಗೂ ಅಶಿಕ್ಷಿತನಾಗಿಯೇ ಉಳಿದಿದ್ದೆ. ಅವು ವ್ಯಕ್ತಿಯ ನಿರ್ಮಾಣದ ವರ್ಷಗಳು. ಆ ನಂತರ ನೀವೆಷ್ಟೇ ಪ್ರಯತ್ನಿಸಿದರೂ ಸಹ ವ್ಯಕ್ತಿಯನ್ನು ಶಿಕ್ಷಿತನಾಗಿಸಲಾರಿರಿ. ಆದ್ದರಿಂದ ನಾನು ಹಲವಾರು ಡಿಗ್ರಿಗಳನ್ನು ಪಡೆದಿದ್ದರೂ ಸಹ ಎಂದಿಗೂ ನಾನು ಅಶಿಕ್ಷಿತನಾಗಿಯೇ ಉಳಿದಿರುವೆ. ಯಾವುದೇ ಅಶಿಕ್ಷಿತ ವ್ಯಕ್ತಿ ಸಹ ಇದನ್ನು ಮಾಡಬಹುದು. ಅದು ಸಹ ಇಂತಹ ಡಿಗ್ರಿಯಲ್ಲ, ಮೊದಲನೆಯ ದರ್ಜೆಯ ಸ್ನಾತಕೋತ್ತರ ಡಿಗ್ರಿ. ಇದನ್ನು ಸಹ ಯಾವುದೇ ಮೂರ್ಖ ಬೇಕಾದರೂ ಮಾಡಬಲ್ಲ. ಇಷ್ಟೊಂದು ಜನ ಆದರೂ ಮಾಡಬಲ್ಲ.
ಇಷ್ಟೊಂದು ಜನ ಮೂರ್ಖರು ಇದನ್ನು ಮಾಡುತ್ತಿದ್ದಾರೆಂದರೆ ಇದಕ್ಕೆ ಈಗ ಪ್ರಾಮುಖ್ಯತೆಯೇ ಇಲ್ಲವಾಗಿದೆ. ಇಲ್ಲಿ ಪ್ರಮುಖವಾದದ್ದೇನೆಂದರೆ ನಾನು ನನ್ನ ಮೊದಲ ವರ್ಷಗಳಲ್ಲಿ ಅಶಿಕ್ಷಿತನಾಗಿ ಉಳಿದೆನೆಂಬುದು. ಆ ಹಳ್ಳಿಯಲ್ಲಿ ಶಾಲೆಯಾಗಲಿ, ರಸ್ತೆಯಾಗಲಿ, ರೈಲು ಮಾರ್ಗವಾಗಲಿ, ಅಂಚೆ ಕಚೇರಿಯಾಗಲಿ ಇರಲಿಲ್ಲ. ಎಂತಹ ವರದಾನ! ಆ ಪುಟ್ಟ ಹಳ್ಳಿ ತನ್ನಷ್ಟಕ್ಕೆ ತಾನು ಒಂದು ಪ್ರಪಂಚವಾಗಿತ್ತು. ನಾನು ಆ ಹಳ್ಳಿಯಿಂದ ಹೊರಗಿದ್ದಾಗಲೂ ಸಹ ನಾನು ಆ ಪ್ರಪಂಚದಲ್ಲಿಯೇ ಉಳಿದೆ, ಅಶಿಕ್ಷಿತನಾಗಿ. ನಾನು ರಸ್ಕಿನ್ನ ಪ್ರಖ್ಯಾತ ಪುಸ್ತಕ ಆನ್ ಟು this last ಅನ್ನು ಓದಿದ್ದೇನೆ. ಅದನ್ನು ಓದುತ್ತಿದ್ದಾಗ ನಾನು ಆ ಹಳ್ಳಿಯನ್ನೇ ನೆನಪಿಸಿಕೊಳ್ಳುತ್ತಿದ್ದೆ. ಆನ್ ಟು this last, ಆ ಹಳ್ಳಿ ಇಂದಿಗೂ ಬದಲಾಗದೆ ಹಾಗೆಯೇ ಉಳಿದಿದೆ. ಸಂಪರ್ಕಿಸಲು ಯಾವುದೇ ರಸ್ತೆಗಳಿಲ್ಲ, ಅಕ್ಕಪಕ್ಕದಲ್ಲಿ ಯಾವುದೇ ರೈಲು ಮಾರ್ಗ, ಐವತ್ತು ವರ್ಷಗಳ ನಂತರವೂ ಯಾವುದೇ ಅಂಚೆ ಕಚೇರಿಯೂ ಇಲ್ಲ, ಪೊಲೀಸ್ ಠಾಣೆ ಇಲ್ಲ, ಡಾಕ್ಟರ್ ಇಲ್ಲ, ಆ ಹಳ್ಳಿಯಲ್ಲಿ ಯಾರೂ ರೋಗಿಗಳೇ ಇಲ್ಲ. ಅದು ಅಷ್ಟು ಪರಿಶುದ್ಧ ಹಾಗೂ ಅಕಲುಷಿತವಾಗಿದೆ. ಆ ಹಳ್ಳಿಯ ಒಂದಿಬ್ಬರನ್ನು ನಾನು ಬಲ್ಲೆ. ಅವರುಗಳು ರೈಲು ಬಸ್ಸು ಕಾರುಗಳನ್ನು ರೈಲು ಬಸ್ಸು ಕಾರುಗಳನ್ನು ಕಂಡೇ ಇಲ್ಲ. ಅದು ನೋಡಲು ಹೇಗಿರುತ್ತದೆ ಎಂದವರು ಅಚ್ಚರಿಪಡುತ್ತಾರೆ. ಅವರುಗಳು ಆ ಹಳ್ಳಿಯನ್ನು ಬಿಟ್ಟು ಹೋದುದೇ ಇಲ್ಲ. ಅವರುಗಳು ಅಷ್ಟು ಆನಂದದಿಂದ ಮೌನದಿಂದ ಜೀವಿಸುತ್ತಿದ್ದಾರೆ. ನನ್ನ ಜನ್ಮಸ್ಥಾನವಾದ ಕುಚ್ವಾಡ ರೈಲು ಮಾರ್ಗವಿಲ್ಲದ ಅಲ್ಲಿ ಚಿಕ್ಕ ಬೆಟ್ಟಗಳಿದ್ದವು. ಸರಿಯಾಗಿ ಹೇಳಬೇಕೆಂದರೆ ಗುಡ್ಡಗಳು ಇದ್ದವು. ಬಲು ಸುಂದರವಾದ ಒಂದು ಕೊಳ ಹಾಗೂ ಕೆಲವು ಗುಡಿಸಲುಗಳು, ಹುಲ್ಲು ಛಾವಣಿಯ ಗುಡಿಸಲುಗಳು ಇದ್ದವು. ಅಲ್ಲಿದ್ದುದು ಒಂದೇ ಒಂದು ಇಟ್ಟಿಗೆಯ ಮನೆ. ಅದರಲ್ಲೇ ನಾನು ಹುಟ್ಟಿದ್ದು. ಅದುವೂ ಹೇಳಿಕೊಳ್ಳುವಂತ ಅದುವೂ ಹೇಳಿಕೊಳ್ಳುವಂತಹ ಮನೆಯೇನೂ ಆಗಿರಲಿಲ್ಲ, ಸಾಧಾರಣ ಮನೆ ಅಷ್ಟೇ. ಆ ಮನೆ ಇಂದಿಗೂ ನನ್ನ ಕಣ್ಣ ಮುಂದೆಯೇ ಇದೆ. ಅದರ ಒಂದೊಂದು ವಿಶೇಷತೆಯನ್ನು ನಾನು ನಿಮಗೆ ವಿವರಿಸಬಲ್ಲೆ. ಆದರೆ ಆ ಮನೆಗಿಂತಲೂ ಆ ಹಳ್ಳಿಯ ನೆನಪಿಗಿಂತಲೂ ಆ ಹಳ್ಳಿಯ ನೆನಪಿಗಿಂತಲೂ ನನಗೆ ಹೆಚ್ಚು ನೆನಪಾಗುವುದು ಅಲ್ಲಿಯ ಜನ. ನಾನು ಕೋಟಿಗಟ್ಟಲೆ ಜನರನ್ನು ಭೇಟಿಯಾಗಿದ್ದೇನೆ. ಆದರೆ ಇವರೆಲ್ಲರಿಗಿಂತಲೂ ಆ ಹಳ್ಳಿಯ ಜನ ಹೆಚ್ಚು ಮುಗ್ಧರಾಗಿದ್ದರು. ಏಕೆಂದರೆ ಅವರು ಪ್ರಿಮಿಟಿವ್ ಹಿಂದುಲ್ಲ. ಆ ಹಳ್ಳಿಯನ್ನು ಒಂದೇ ಒಂದು ವೃತ್ತಪತ್ರಿಕೆಯು ಸ್ಪರ್ಶಿಸಿರಲಿಲ್ಲ. ಈಗ ನಿಮಗೆ ಅರ್ಥ ಆಗಬಹುದು ಆ ಹಳ್ಳಿಯಲ್ಲಿ ಒಂದೇ ಒಂದು ಶಾಲೆ, ಪ್ರಾಥಮಿಕ ಶಾಲೆಯು ಏಕೆ ಇರಲಿಲ್ಲ ಎಂದು. ಎಂತಹ ಅದೃಷ್ಟ! ಇಂದಿನ ಯಾವುದೇ ಮಗುವಿಗೂ ಸಹ ಈ ಸೌಭಾಗ್ಯ ದೊರಕದು. ಇಂದಿನ ಯಾವುದೇ ಮಗುವಿಗೂ ಸಹ ಈ ಸೌಭಾಗ್ಯ ದೊರಕದು. ಅಷ್ಟು ವರ್ಷಗಳ ಕಾಲ ನಾನು ಅಶಿಕ್ಷಿತನಾಗಿ ಉಳಿದಿದ್ದೆ. ಆ ವರ್ಷಗಳು ಅತಿ ಸುಂದರ ದಿನಗಳಾಗಿದ್ದವು.
ಆದರೆ ನನಗೊಬ್ಬರು ಖಾಸಗಿ ಟ್ಯೂಟರ್ ಶಿಕ್ಷಕರಿದ್ದರು. ನನ್ನ ಆ ಪ್ರಥಮ ಶಿಕ್ಷಕರೇ ತಾನು ಕಲಿಯುತ್ತಿದ್ದರು. ಪ್ರಾಯಶಃ ಆತ ಕಲಿಸುವುದು ಕಲಿಯುವ ಅತಿ ಉತ್ತಮ ಮಾರ್ಗ ಎಂಬ ಪ್ರಖ್ಯಾತ ಹೇಳಿಕೆಯನ್ನು ಕೇಳಿದ್ದರೋ ಏನೋ, ಆತ ಮೃದು ಒಳ್ಳೆಯ ವ್ಯಕ್ತಿಯಾಗಿದ್ದರು. ಉಳಿದ ಶಾಲಾ ಮಾಸ್ತರರಂತೆ ಅಸಹ್ಯ ವ್ಯಕ್ತಿಯಾಗಿರಲಿಲ್ಲ. ಶಾಲಾ ಮಾಸ್ತರರಾಗಬೇಕೆಂದರೆ ನೀವು ಅಸಹ್ಯ ವ್ಯಕ್ತಿಯಾಗಿರಲಿಲ್ಲ. ಶಾಲಾ ಮಾಸ್ತರರಾಗಬೇಕೆಂದರೆ ನೀವು ಅಸಹ್ಯ ವ್ಯಕ್ತಿಯಾಗಿರಬೇಕು. ಇದು ಈ ವ್ಯಾವಹಾರಿಕ ಪ್ರಪಂಚದ ನಿಯಮ. ಆದರೆ ಆತ ಒಳ್ಳೆಯ ವ್ಯಕ್ತಿಯಾಗಿದ್ದರು, ಬೆಣ್ಣೆಯಂತೆ ಮೃದು. ನಾನೇ ಅವರನ್ನು ಹೊಡೆಯುತ್ತಿದ್ದೆ. ಆಗ ಆತ ನಕ್ಕು, ನೀನು ಮಗು, ನೀನು ಮಗು, ನೀನು ನನ್ನನ್ನು ಹೊಡೆಯಬಹುದು. ನಾನು ಬೆಳೆದವನು, ನಾನು ನಿನಗೆ ಹಿಂತಿರುಗಿಸಿ ಹೊಡೆಯುವುದಿಲ್ಲ. ನೀನು ಬೆಳೆದು ದೊಡ್ಡವನಾದಾಗ ನಿನಗೆ ಅರ್ಥವಾಗುತ್ತದೆ ಎನ್ನುತ್ತಿದ್ದರು. ಆತ ಅಂದು ಹೇಳಿದ್ದು ನನಗೆ ನಂತರ ಅರ್ಥವಾಗಿದೆ. ಆತ ಮಹತ್ತರ ಅಂತರ್ದೃಷ್ಟಿಯುಳ್ಳ ಸಾಧಾ ಇದ್ದರು. ಒಮ್ಮೊಮ್ಮೆ ಸಾಧಾರಣ ಹಳ್ಳಿಯ ವ್ಯಕ್ತಿಗಳಲ್ಲಿರುವ ಅಂತರ್ದೃಷ್ಟಿ ಸುಸಂಸ್ಕೃತರಲ್ಲಿ ಇರುವುದಿಲ್ಲ. ಇದನ್ನು ಹೇಳುತ್ತಿದ್ದಂತೆಯೇ ನನಗೊಂದು ವಿಷಯ ನೆನಪಿಗೆ ಬರುತ್ತಿದೆ. ಸುಂದರ ಸ್ತ್ರೀಯೊಬ್ಬಳು ನಿರ್ಜನ ಬೀಚೊಂದಕ್ಕೆ ಬಂದಳು. ಸುತ್ತಮುತ್ತಲೂ ನೋಡಿ ಯಾರೂ ಇಲ್ಲದಿರುವುದನ್ನು ಗಮನಿಸಿ ನೋಡಿ ಯಾರೂ ಇಲ್ಲದಿರುವುದನ್ನು ಗಮನಿಸಿ ವಿವಸ್ತ್ರಳಾಗಿ ಇನ್ನೇನು ನೀರಿಗೆ ಇಳಿಯಬೇಕು ಎನ್ನುವಾಗ, ಕ್ಷಮಿಸಿ ಮೇಡಂ, ನಾನು ಈ ಹಳ್ಳಿಯ ಪೊಲೀಸ್ ಮ್ಯಾನ್, ಇಲ್ಲಿ ನೀವು ಈಜುವಂತಿಲ್ಲ, ಇಲ್ಲಿ ಈಜುವುದನ್ನು ನಿಷೇಧಿಸಲಾಗಿದೆ ಎಂದ ಒಬ್ಬ ಮುದುಕ. ತಬ್ಬಿಬ್ಬಾದ ಆ ಸ್ತ್ರೀ ಹಾಗಿನ ಬಟ್ಟೆಗಳನ್ನು ಕಳಚುವ ಮೊದಲೇ ಏಕೆ ನೀನು ತಡೆಯಲಿಲ್ಲ ಎಂದು ಕೇಳಿದಳು. ಆ ಮುದುಕ ನಕ್ಕ, ತನ್ನ ಕಣ್ಣುಗಳಲ್ಲಿ ನೀರು ಬರುವವರೆಗೂ ನಕ್ಕ. ನಂತರ ಹೇಳಿದ, ಇಲ್ಲಿ ಈಜುವುದು ಮಾತ್ರ ನಿಷೇಧಿಸಲಾಗಿದೆ, ವಿವಸ್ತ್ರರಾಗುವುದನ್ನಲ್ಲ. ಅದಕ್ಕೆ ನಾನು ಆ ಮರದ ಹಿಂದೆ ಅವಿತು ಅವಿತುಕೊಂಡು ನೋಡುತ್ತಿದ್ದೆ. ಹಳ್ಳಿಯ ಮನೋಹರ ವ್ಯಕ್ತಿ. ಇಂತಹ ಸರಳ ವ್ಯಕ್ತಿಗಳು ಆ ಹಳ್ಳಿಯಲ್ಲಿ ಇದ್ದರು. ಆ ಹಳ್ಳಿ ಗುಡ್ಡಗಳಿಂದ ಸುತ್ತುವರೆದಿತ್ತು. ನಡುವೆ ಒಂದು ಚಿಕ್ಕ ಕೊಳ ಇತ್ತು. ಆ ಕೊಳವನ್ನು ಪ್ರಾಯಶಃ ಬಾಷೋರ ವಿನಃ ಮತ್ಯಾರೂ ವರ್ಣಿಸಲಾರರೇನು. ಸರಳವಾಗಿ ಸರಳವಾಗಿ ಹೇಳುತ್ತಾರೆ, ಆ ಪುರಾತನ ಕೊಳ, ಅದರೊಳಕ್ಕೆ ಕಪ್ಪೆಯೊಂದು ಜಿಗಿಯಿತು, ಬುಳಕ್. ಇದು ಒಂದು ವಿವರಣೆಯೇ? ಕೊಳ ಮತ್ತು ಕಪ್ಪೆಗಳನ್ನು ಹೆಸರಿಸಿದ್ದಾರಷ್ಟೇ, ಕೊಳದ್ದಾಗಲಿ ಕಪ್ಪೆಯದ್ದಾಗಲಿ ವರ್ಣನೆಯಿಲ್ಲ. ಮತ್ತೆ ಬುಳಕ್ ಆ ಹಳ್ಳಿಯ ವರ್ಣನೆಯಿಲ್ಲ. ಮತ್ತೆ ಬುಳಕ್ ಆ ಹಳ್ಳಿಯ ಕೊಳವು ಪುರಾತನವಾದದ್ದು. ಅದರ ಸುತ್ತ ಪುರಾತನ ಕಾಲದ ಮರಗಳು, ಪ್ರಾಯಶಃ ನೂರಾರು ವರ್ಷಗಳ ಹಿಂದಿನವು. ಸುತ್ತಲೂ ಸುಂದರ ಕಲ್ಲುಗಳು, ಸಾಕಷ್ಟು ಕಪ್ಪೆಗಳು ಕೊಳದೊಳಕ್ಕೆ ಜಿಗಿಯುತ್ತಲಿದ್ದವು. ಪ್ರತಿ ಬಾರಿಯೂ ಬುಳಕ್ ಜಿಗಿಯುವ ಶಬ್ದ ಸುತ್ತಲ ನೀರವತೆಯನ್ನು ಮತ್ತಷ್ಟು ಗಾಢ, ಮತ್ತಷ್ಟು ಸಮೃದ್ಧ, ಮತ್ತಷ್ಟು ಅರ್ಥಪೂರ್ಣವಾಗಿಸುತ್ತಿತ್ತು.
ನಾನು ಬಾಷೋ ಅಲ್ಲ. ಆ ಹಳ್ಳಿಯಲ್ಲಿ ಒಬ್ಬ ಬಾಷೋ ಇದ್ದಿರಬೇಕಿತ್ತು. ಆತನಾದರೆ ಯಾವುದನ್ನೂ ವರ್ಣಿಸದೆಯೇ ಎಲ್ಲವನ್ನೂ ವರ್ಣಿಸಬಲ್ಲ. ಒಂದೇ ಒಂದು ಪದವನ್ನು ಬಳಸದೆ ಏನನ್ನಾದರೂ ಹೇಳಬಲ್ಲ. ಬುಳಕ್ ಇದೊಂದು ಪದವೇ? ಕಪ್ಪೆಯೊಂದು ಪುರಾತನ ಕೊಳದೊಳಕ್ಕೆ ಹಾರುವ ಶಬ್ದವನ್ನು ಯಾವುದೇ ಪದವು ಸೂಕ್ತವಾಗಿ ತಿಳಿಸಲಾರದು. ಆದರೆ ಬಾಷೋ ಅದನ್ನು ಸಾಧಿಸಿದ್ದಾರೆ. ಆದರೆ ನಾನು ಅದನ್ನು ಸಾಧಿಸಿದ್ದಾರೆ. ಆದರೆ ನಾನು ಬಾಷೋ ಅಲ್ಲ. ಆ ಹಳ್ಳಿಗೆ ಒಬ್ಬ ಬಾಷೋ ಇರಬೇಕಿತ್ತು. ಪ್ರಾಯಶಃ ಆತ ಸುಂದರ ವರ್ಣಚಿತ್ರಗಳನ್ನು, ರೇಖಾಚಿತ್ರಗಳನ್ನು ಮತ್ತು ಹೈಕುಗಳನ್ನು ತಯಾರಿಸುತ್ತಿದ್ದನೇನೋ. ನಾನು ಆ ಹಳ್ಳಿಯ ಬಗ್ಗೆ ಏನೂ ಮಾಡಿಲ್ಲ. ಏಕೆ ಎಂದು ನಿಮಗೆ ಅದೇನು? ನಾನು ಆ ಹಳ್ಳಿಗೆ ಪುನಃ ಹೋಗಲೇ ಇಲ್ಲ. ಒಮ್ಮೆ ಅಲ್ಲಿಗೆ ಹೋದುದೇ ಸಾಕು. ನಾನು ಯಾವುದೇ ಸ್ಥಳಕ್ಕೂ ಎರಡು ಬಾರಿ ಹೋಗುವುದಿಲ್ಲ. ನನ್ನ ಮಟ್ಟಿಗೆ ಎರಡನೆಯ ಸಂಖ್ಯೆ ಅಸ್ತಿತ್ವದಲ್ಲಿಯೇ ಇಲ್ಲ. ನಾನು ಬಹಳಷ್ಟು ಹಳ್ಳಿಗಳನ್ನು, ಪಟ್ಟಣಗಳನ್ನು ಪುನಃ ಎಂದೂ ಮರಳದ ನರಳದಂತೆ ಬಿಟ್ಟು ಬಂದಿದ್ದೇನೆ. ಒಮ್ಮೆ ಅಲ್ಲಿಂದ ಹೊರಟನೆಂದರೆ ಹೋದಂತೆಯೇ. ಹೀಗಾಗಿ ನಾನು ಪುನಃ ಆ ಹಳ್ಳಿಗೆ ಹೋಗಿಲ್ಲ. ಅಲ್ಲಿಯ ಜನರು ನನಗೆ ಒಮ್ಮೆಯಾದರೂ ಬಂದು ಹೋಗಿ ಎಂದು ಸಂದೇಶವನ್ನು ಕಳಿಸಿದ್ದರು. ನಾನು ಅವರಿಗೆ ತಿಳಿಸಿದೆ, ನಾನು ಈಗಾಗಲೇ ಅಲ್ಲಿಗೆ ಬಂದದ್ದಾಗಿದೆ ವಲ್ಲ. ಆ ಪುರಾತನ ಕೊಳದ ನೀರವತೆ ಇಂದಿಗೂ ನನ್ನಲ್ಲಿ ಇದೆ. ಮತ್ತೊಮ್ಮೆ ನನಗೆ ಹಿಮಾಲಯದ ನೆನಪಾಗುತ್ತದೆ. ಅದರ ಮಂಜಿನ ರಾಶಿ ಎಷ್ಟು ಸುಂದರ, ಎಷ್ಟು ಪರಿಶುದ್ಧ, ಎಷ್ಟು ಪವಿತ್ರ. ಇದನ್ನು ನೀವು ಕೇವಲ ಬೋಧಿಧರ್ಮ, ಜೀಸಸ್, ಬಾಷೋಲ ಬೋಧಿಧರ್ಮ, ಜೀಸಸ್, ಬಾಷೋ ಮುಂತಾದ ಬುದ್ಧತ್ವಕ್ಕೆ ಉಪಲಬ್ಧಿಯಾದ ವ್ಯಕ್ತಿಗಳ ಕಣ್ಣುಗಳಿಂದ ಮಾತ್ರ ಕಾಣಬಹುದು. ಇದರ ವಿನಃ ಮಂಜಿನ ರಾಶಿಯನ್ನು ವರ್ಣಿಸುವ ಯಾವುದೇ ಮಾರ್ಗವೂ ಇಲ್ಲ. ಬುದ್ಧರ ಕಣ್ಣುಗಳು ಮಾತ್ರ ಅದನ್ನು ಪ್ರತಿಬಿಂಬಿಸಬಲ್ಲವು. ಮೂರ್ಖರು ಕೇವಲ ಅದರಲ್ಲಿ ನೆಗೆದಾಡಬಲ್ಲರು. ಆ ಪುರುಷರ ಕಣ್ಣುಗಳು ಮಾತ್ರ ಅದನ್ನು ಪ್ರತಿಬಿಂಬಿಸಬಲ್ಲವು. ಬಾತುಕೋಳಿಗಳು ತಮ್ಮ ಪ್ರತಿಬಿಂಬವನ್ನು ತಯಾರಿಸಲು ಇಚ್ಛಿಸುವುದಿಲ್ಲ. ನೀರಿಗೆ ಮನಸ್ಸೆಂಬುದಿಲ್ಲ ಅವುಗಳ ಪ್ರತಿಬಿಂಬವನ್ನು ಗ್ರಹಿಸಲು. ಆದರೂ ಪ್ರತಿಬಿಂಬ ಘಟಿಸುತ್ತದೆ. ಬುದ್ಧ ಪುರುಷರು ಈ ಪ್ರಪಂಚದ ಈ ಪ್ರಪಂಚದ ಸೌಂದರ್ಯಗಳನ್ನು ಪ್ರತಿಬಿಂಬಿಸಲು ಬಯಸುವುದಿಲ್ಲ. ಈ ಪ್ರಪಂಚವು ಯಾವುದೇ ರೀತಿಯಲ್ಲೂ ಬುದ್ಧ ಪುರುಷರಿಂದ ಪ್ರತಿಬಿಂಬಿತವಾಗಲು ಬಯಸುವುದಿಲ್ಲ. ಆದರೂ ಪ್ರತಿಬಿಂಬಿಸಲ್ಪಡುತ್ತದೆ. ಯಾರೂ ಬಯಸುವುದಿಲ್ಲ, ಆದರೂ ಅದು ಘಟಿಸುತ್ತದೆ. ಯಾವಾಗ ಆಗುತ್ತದೆಯೋ ಘಟಿಸುತ್ತದೆ. ಯಾವಾಗ ಆಗುತ್ತದೆಯೋ ಆಗ ಅದು ಬಲು ಸುಂದರವಾದದ್ದಾಗಿರುತ್ತದೆ. ಯಾವಾಗ ಮಾಡಲ್ಪಡುತ್ತದೆಯೋ ಆಗ ಅದು ಬಲು ಸಾಧಾರಣವಾದದ್ದಾಗಿರುತ್ತದೆ. ಅದು ಮಾಡಲ್ಪಟ್ಟಾಗ ನೀವು ಟೆಕ್ನಿಷಿಯನ್, ತಂತ್ರಜ್ಞ ಆಗಿರುತ್ತೀರಿ. ಯಾವಾಗ ಅದು ಕೇಶನ್, ಸಂವಹನೆ ತಂತ್ರಜ್ಞನ ಪ್ರಪಂಚದ ಭಾಗವಾದರೆ, ಕಮ್ಯೂನಿಯನ್, ಸಂಯೋಗ ಸದ್ಗುರುವಿನ ಪ್ರಪಂಚದ ಪರಿಮಳವಾಗಿರುತ್ತದೆ. ಇದು ಸಂಯೋಗ. ನಾನು ಯಾವುದೋ ಒಂದು ಆಯ್ದ ವಿಷಯದ ಬಗ್ಗೆ ಮಾತನಾಡುತ್ತಿಲ್ಲ. ಒಂದು ಆಯ್ದ ವಿಷಯದ ಬಗ್ಗೆ ಮಾತನಾಡುತ್ತಿಲ್ಲ. ಬಾತುಕೋಳಿಗಳು ಮತ್ತು ನೀರು. ಇದುವರೆಗೆ ನೀವು ಓಶೋರವರ ಸ್ವರ್ಣ ಬಾಲ್ಯದ ಸವಿನೆನಪುಗಳು ಎಂಬ ಸರಣಿಯ ಮೊದಲನೆಯ ಅಧ್ಯಾಯವನ್ನು ಕೇಳುತ್ತಿದ್ದೀರಿ. ಜೈ ಓಶೋ, ಜೈ ಜೈ.